ಖಾರ ಬರ್ತಾವ.
ಗೈಸ್, ನಮ್ಮ ಅಕ್ಕ ನಾವು ಈಗ ಸ್ವಲ್ಪ ಸಂಜೆ ಆಗೈತಿ, ಅದಕ್ಕೆ ಸ್ವಲ್ಪ ಕತ್ಲು ಕತ್ಲು ಕಾಣಾಕ್ತೈತಿ. ಸಿದ್ದರಾಮೇಶ್ವರ ಮಠಕ್ಕೆ ಹೋಗಕ್ಕೆ ನಮ್ಮ ಅಕ್ಕನೂ ಬರಾಕ್ತಾರ, ಎಲ್ಲರೂ ಕೂಡ ಹೊಂಟೀವಿ. ಪುರಾಣ ಕೇಳಿ ಬರ್ತೀವಿ. ಅಲ್ಲಿ ಪುರಾಣ ಒಳಗಿಂದ ನಿಮಗೆ ತೋರಿಸ್ತೀನಿ. ಲೈಟ್ ಹತ್ತು ನೋಡ್ರಿ, ಈಗ ಒಂದು ಸ್ವಲ್ಪ ಬೆಳಗ್ಗೆ ಅನಿಸ್ತು.
ಈ ಕಡೆ ಈ ಕಡೆ ಬೆಳಕು ಬರ್ತೈತಿ ನೋಡಿ ಲೈಟ್.
ಗೈಸ್, ಮಠದ ಸಮೀಪ ಬಂದೀವಿ ಈಗ. ಮಠ ಬಂತು, ಬರ್ರಿ. ಮೊದಲು ಎಲ್ಲಿ ಹೋದ್ಲ ಯಾರಿಗೆ ಗೊತ್ತು ಮತ್ತೆ. ಇದು ಸಿದ್ದರಾಮೇಶ್ವರ ಮಠ.
ತೋರ್ತತೆ ಆಮ ಈ ಕಡೆ ಬರ್ರಿ
ಸಿದ್ದರಾಮೇಶ್ವರ ಮಠ ಪೂಜೆ ಎಷ್ಟು ಚಂದ ಮಾಡ್ಯಾರ.
ಇಲ್ಲಿ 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 ಬರ್ರಿ ಸರಿ ದೇವ್ರ ಮೂರ್ತಿ.
ಹಾಂ, ಬಂತ್ಲಾ ಈಗ? ಈಗ ಕಾಣಾಕ್ತೈತಿ.
ಅಲ್ಲಿ ನಾತ್ ನೋಡಿ ಹೋದ್ರ ಅದು ಇದಾಕೈತೆ.
ನೀವು ಬರ್ರಿ ಒಂದಿಟ ಇಲ್ಲಿ. ಇಲ್ಲಿ ಬರ್ರಿ ಮಗ್ಳು.
ಬಂದದೇವ.
ಹಾಂ, ಇವಾಗ ಮಠ ಬಂತು, ಇಲ್ಲ ಮಠಕ್ಕೆ ಹೋಗ್ತೀವಿ, ಪುರಾಣ ಕೇಳ್ಕೊ ಕುಂದಿರ್ತೀವಿ, ಅದನ್ನ ತೋರಿಸ್ತೀನಿ ನಿಮಗೆಲ್ಲ. ನಡ್ರಿ.
ಮಾತನ್.
ಇದು ಮಠ.
900 ವರ್ಷ ಆದರೂ ಒಬ್ಬ ವ್ಯಕ್ತಿ ಎಲ್ಲರ ನಾಲಿಗೆಯ ಮೇಲೆ ಇವತ್ತಿಗೂ ಕೂಡ ಇದ್ದಾನೆ ಅಂತಂದ್ರೆ ಅವನೆಂತ ಮಹಾಪುರುಷ, ಎಂತ ಮಹಾ ಅನ್ನೋದು ಇಷ್ಟರ ಮೇಲಿಂದಲೇ ನಾವು ತಿಳ್ಕೊಳ್ಬೇಕು, ಇಷ್ಟರ ಮೇಲಿಂದಲೇ ತಿಳ್ಕೊಳ್ಬೇಕು. ಯಾಕೆ ನಾವು ಬಸವಣ್ಣನವರನ್ನ ನೆನೀತೀವಿ? ಯಾಕೆ ಬಸವಣ್ಣನವರನ್ನ ನಾವು ನೆನಿತೀವಿ ಅಂತಂದ್ರ, ಮನುಕುಲಕ್ಕೆ ಬಸವಣ್ಣನವರು ಅಂತಹ ಉಪಕಾರವನ್ನ ಮಾಡಿ ಹೋಗಿದ್ದಾರೆ.
ಗೈಸ್, ಇದು ಮಠ.
ಸಮಸ್ತ ಮಾನವ ಕುಲಕ್ಕೆ ಬಸವಣ್ಣನವರು ಮಾಡಿದಂತಹ ಉಪಕಾರವನ್ನ
ನಮ್ನ ಮಾಡಾಕ್ತಾರೆ ನೋಡಿ.
ಗೈಸ್, ಅಲ್ಲಿ ಹೇಳಾಕ್ತಾರ ಪುರಾಣ ಪ್ರವಚನ ಹೇಳಾಕ್ತಾರು.
ಬಹುಶಃ ಯಾರೂ ಮಾಡಿರ್ಲಿಕ್ಕಿಲ್ಲ, ಯಾರೂ ಮಾಡಿರ್ಲಿಕ್ಕಿಲ್ಲ. ಅದಕ್ಕೆ ಸಾಕ್ಷಿ ಏನು, ಏನಂತ ಉಪಕಾರ ಮಾಡ್ಯಾರ್ರಿ ಅಂತ ಹೇಳಿ ನೀವು ಕೇಳ್ಬೋದು.
ಎಲ್ಲ ನಮ್ಮ ಓಣ್ಯಾನವರೆಲ್ಲ ಹೊಂಟಾರು.
ಏನಂತ ಅದು ಮಾಡಕ್ ಮಾಡಿರ್ಬೇಕು ನೀವು ಕೇಳ್ಬೋದು. ಒಂದೇ ಮಾತು ಹೇಳ್ತೀನಿ, ಇವತ್ತು ನೀವೇನಾದರೂ ಮನೆ ಬಿಟ್ಟು ಹೊರಗೆ ಬಂದು ಹಿಂಗಿಲ್ಲಿ ಕುಂತು ಪುರಾಣ ಕೇಳಾಕತ್ತೀರಿ ಅಂತಂದ್ರ ಅದಕ್ಕ ಯಾರು ಅಂತಂದ್ರ ಬಸವಣ್ಣನವರು ಅನ್ನೋದನ್ನ ಮರಿಬಾರ್ದು.
ಗೈಸ್, ಇಲ್ಲೊಂದು ಸೆಳೆ ಹಾಕ್ಯಾರು, ಅದನ್ನು ದಾಟಿ ಹೋಗ್ಬೇಕು.
ಅದಂಗ್ರಿ ಅವೇ ನಮ್ ನಡ್ಸ್ಕೊತ ಬಂದ, ಅವೇ ನಮ್ಗೆ ಹೋಗತ್ತೇಳ ಅಂತೇಳಿ ನೀವು ಅನ್ಬಾರ್ದು. ಬಸವಣ್ಣನವರಿಗಿಂತ ಪೂರ್ವದಲ್ಲಿ, ಅಂದರೆ ಬಸವ ಪೂರ್ವ ಯುಗದಲ್ಲಿ ಒಂದು ಮಾತಿತ್ತು. ಏನು ಅಂತಂದ್ರೆ, ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ, ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅಂತಕ್ಕಂಥದ್ದು ಒಂದು ಶಿಲಾ ಶಾಸನನೇ ಆಗಿಬಿಟ್ಟಿತ್ತು.
ಅಲ್ಲಿ ಒಳಗೆ ಲಕ್ಕವ್ವ ದೇವಿ ಐತಿ, ಅಲ್ಲಿ ಮೂರ್ತಿ ಇಟ್ಟಾರ, ಅಲ್ಲಿ ಪುರಾಣ ಹೇಳಾಕ್ತಾರ.
ಅಂದರೆ ಇದರ ಅರ್ಥ ಏನು ಅಂತ, ಸ್ತ್ರೀಯರು ಸ್ವಾತಂತ್ರ್ಯಕ್ಕೆ ಅರ್ಹರಲ್ಲ, ಸ್ತ್ರೀಯರು ಸ್ವಾತಂತ್ರ್ಯ ಅರ್ಹರಲ್ಲ, ಅವರು ಮನೆಯನ್ನ ದಾಟಿ ಹೊರಗೆ ಕಾಲಿಡತಕ್ಕದ್ದಲ್ಲ ಅಂತಕ್ಕಂಥ ಶಾಸನ ಇತ್ತು.
ಇಷ್ಟೆಲ್ಲ ಮಂದಿ ಬಂದಾರ ಪುರಾಣಕ್ಕೆ.
ಹಿಂಗಾಗಿ ಬಸವ ಪೂರ್ವ ಯುಗದೊಳಗ ಹೆಣ್ಮಕ್ಕಳು ತಮ್ಮ ಮನೆ ಬಿಟ್ಟು ಹೊರಗಡೆ ಕಾಲಿಡ್ತಕ್ಕಂಥ ಸ್ವಾತಂತ್ರ್ಯನ ಇದ್ದಿದ್ದಿಲ್ಲ ಅಲ್ಲಿ. ಯಾಕ ಅಂತೇಳಿ ದೇವತೆಗಳು ವಾಸವಾಗಿರ್ತಾರೆ ಅಂತೇಳಿ ನಿಮ್ಮನ್ನ ದೇವತೆಯ ಮಟ್ಟಕ್ಕೇರಿಸಿದ್ರು. ಆದ್ರೆ ಹೊಸಲು ದಾಟಿ ಹೊರಗೆ ಹೋಗಂಗಿಲ್ಲ. ಹಿಂಗಾಗಿ ಪಾಪ ಆಗಿನ ಹೆಣ್ಮಕ್ಕಳೆಲ್ಲ ತಮ್ಮ ಇಡೀ ಆಯುಷ್ಯವನ್ನೆಲ್ಲ ಏನ್ ಮಾಡಿದ್ರು ಅಂತಂದ್ರ ನಾಲ್ಕು ಗೋಡೆಗಳ ಮಧ್ಯೆನೇ ಕಳೆದರು. ಇಡೀ ಆಯುಷ್ಯವನ್ನೆಲ್ಲ ನಾಲ್ಕು ಗೋಡೆಗಳ ಮಧ್ಯೆನೇ ಕಳೆದರು. ನೀವು ನೋಡ್ರಿ ಎಂಥ ಪುಣ್ಯವಂತರು, ನೀವು ನೋಡ್ರಿ ಎಂಥ ಪುಣ್ಯವಂತರು. ಅದರಾಗಿ ಇವತ್ತು ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು, ಹೌದಲ್ಲ? ಆಧಾರ್ ಕಾರ್ಡ್ ಒಂದಿದ್ರೆ ಇಡೀ ಕರ್ನಾಟಕನ ಸುತ್ತಬಹುದು. ನಾಲ್ಕು ಗೋಡೆ ಅಲ್ಲ, ಇಡೀ ಕರ್ನಾಟಕದ ಸುತ್ತ ತಿರುಗಿ ಬರ್ಬೋದು, ಸುತ್ತ ತಿರುಗಿ ಬರ್ಬೋದು. ಅದಕ್ಕೆ ಮೊನ್ನೆ ಒಬ್ಬ ಯಾವನ ಶಾಸ್ತ್ರಿ, ಮೊನ್ನೆ ಒಬ್ಬ ಶಾಸ್ತ್ರಿ ಹಿಂಗೆ ಪುರಾಣ ಪ್ರಾರಂಭ ಮಾಡುವಾಗ, ಗುರುಗಳೇ, ಹಿರಿಯರೇ, ಊರಿನ ಜನಯರೇ, ಎಲ್ಲ ಆಧಾರ್ ಕಾರ್ಡುಗಳೇ ಅಂತೇಳಿ ಅಂತಂದ. ತಾಯಂದಿರೇನು ಅನ್ಲಿಲ್ಲ, ಸಹೋದರಿ ಅನ್ನಲಿಲ್ಲ, ಆಧಾರ್ ಕಾರ್ಡ್ಗಳೇ ಅಂತಂದ. ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಅಂತ ಅಂತಂದ. ಸುಮ್ಮನೆ ಶಾಸ್ತ್ರಿ ನಗಸಾಕಿಲ್ಲ. ಮಾತಿನ ತಾತ್ಪರ್ಯ ಏನು ಅಂತಂದ್ರೆ, ನೀವು ಇಷ್ಟು ಸ್ವತಂತ್ರರಾಗಿ ಪುರುಷರ ಸಮಾನರಾಗಿ ನೀವು ಕೂಡ ಇವತ್ತು ಕುಂತು ಪುರಾಣನ್ನ ಪ್ರವಚನವನ್ನ ಕೇಳತಕ್ಕಂತಹ ಒಂದು ಸ್ವಾತಂತ್ರ್ಯವನ್ನ ನಿಮಗೆ ತಂದು ಕೊಟ್ಟವರು ಯಾರು ಅಂತಂದ್ರ ಬಸವಣ್ಣನವರು, ಬಸವಣ್ಣನವರು. ಅದಕ್ಕ ಇವರೆಲ್ಲ ಬಸವಣ್ಣನವರನ್ನ ಮರೆತರು, ನೀವು ಮರಿಬಾರದು, ನೀವು ಮರಿಬಾರದು. ಅಂತಹ ಮಹದುಪಕಾರವನ್ನ ಬಸವಣ್ಣನವರು ನಿಮಗೆ ಮಾಡಿದ್ದಾರೆ. ಅದಕ್ಕ ಅನ ಕೃಷ್ಣರಾಯರು ಅಂತಕ್ಕಂಥ ಒಬ್ಬ ಶ್ರೇಷ್ಠ ಕವಿ, ಕನ್ನಡದ ಶ್ರೇಷ್ಠ ಕವಿ ಅನ ಕೃಷ್ಣರಾಯರು ಅಂತೇಳಿ ಬ್ರಾಹ್ಮಣರವರು ಅನ ಕೃಷ್ಣರಾಯರು. ಅವರೊಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, ಬಸವಣ್ಣನವರನ್ನ ನಾವು ಯಾರಿಗೆ ಹೋಲಿಸಬಹುದು? ಬಸವಣ್ಣನವರು ಅಂತಂದ್ರೆ ಹಿಂಗ ಇವ್ರಂಗ ಅಂತೇಳಿ ಯಾರಿಗೆ ಹೋಲಿಕೆ ಮಾಡಾಕ ನಿತ್ರ ಯಾರಿಗೂ ಹೋಲಿಕೆ ಮಾಡಕ್ಕಾಗೋದಿಲ್ಲ. ಬಸವಣ್ಣನವರನ್ನ ಬಸವಣ್ಣನವರಿಗೆ ಹೋಲಿಸೋದು, ಬಸವಣ್ಣನವರಿಗೆ ಬಸವಣ್ಣವರೇ ಸಾಟಿ, ಮತ್ಯಾರು ಕೂಡ ಅವರಿಗೆ ಸಾಟಿ. ನಮ್ಮ ಜನಪದರು ಏನು ಅಂತಂದ್ರ ಅಂದ್ರು ಅಂತಂದ್ರ, ಶಿವನಾಗಬಹುದು ಆದರೆ ಬಸವನಾಗಲು ಬಾರದು ಅಂತ. ಒಬ್ಬ ಎಂತಹ ಹೋಲಿಕೆ ನೋಡಿ, ಎಂತಹ ಹೋಲಿಕೆ. ನಾವು ಶಿವನಾಗಬಹುದು ಆದರೆ ಬಸವನಾಗಲು ಬಾರದು. ಬಸವಣ್ಣನವರ ವ್ಯಕ್ತಿತ್ವನೇ ಅಂಥದ್ದು. ಅವರ ವ್ಯಕ್ತಿತ್ವ ಅಂತಹ ಮೇರು ವ್ಯಕ್ತಿತ್ವ ಅಂತ ಹೇಳ್ತೀವಿ ನಾವು. ಅವರನ್ನ ಭಕ್ತಿ ಭಾಂಡಾರಿ ಅಂತೇಳಿ ಕರಿತೀವಿ. ಭಕ್ತಿ ಭಾಂಡಾರಿ ಬಸವಣ್ಣ ಅಂತ ಕರಿತೀವಿ. ಯಾಕೆ ಹಂಗೆ ಕರಿತೀವಿ ಅಂತಂದ್ರೆ, ಬಹುಶಃ ಬಸವಣ್ಣನವರಂಥ ಭಕ್ತರು ಭೂಮಿಯ ಮೇಲೆ ಇದುವರೆಗೆ ಆಗಿಯೇ ಹೋಗಿಲ್ಲ. ಭಕ್ತನಾದರೆ ಬಸವಣ್ಣನಂತಾಗಬೇಕು ಅಂತ, ಭಕ್ತನಾದರೆ ಬಸವಣ್ಣನವರಂತಾಗಬೇಕು. ಅಂತಹ ಭಕ್ತಿಯವರು, ಅಂತಹ ಭಕ್ತಿಯನ್ನು ಮಾಡಿದರು ಅಂತಲೇ ಅವರನ್ನ ಏನಂತಂದ್ರು ಅಂತಂದ್ರ ಭಕ್ತಿಯ ಭಾಂಡಾರಿ ಅಂತೇಳಿ ಕರೆದರು. ಅಲ್ಲಮ ಪ್ರಭುಗಳು ಅಂತೂ ಅವರನ್ನ ಏನಂತ ಕರೆದರು ಅಂತಂದ್ರ ಜ್ಯೋತಿ ಅಂತೇಳಿ ಕರೆದರು. ಅವರನ್ನು ಜ್ಯೋತಿ, ದೀಪ ಅಂತೇಳಿ ಕರೆದರು. ಅಲ್ಲಮ ಪ್ರಭುಗಳು ಹೇಳ್ತಾರೆ ಏನಂತ, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನ್ನೆರೆದು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿ ಮುಟ್ಟಲ್ಕೆ ತೊಳಗಿ ಬೆಳಗುತ್ತಿದ್ದರಯ್ಯ ಶಿವನ ಪ್ರಕಾಶ. ಶಿವನ ಪ್ರಕಾಶ ನೋಡು ಎಂತ ಮಾತು. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳೂ ಕೂಡ ಜಗದ್ಗುರು ಕಾಡಸಿದ್ದೇಶ್ವರರು ಆಯುಷ್ಯ ಆರೋಗ್ಯ ಭೋಗ ಭಾಗ್ಯವನ್ನ ಕೊಟ್ಟು ಸನ್ಮಂಗಳವನ್ನ ಕರುಣಿಸಲಿ ಅಂತೇಳಿ ಜಗದ್ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂತ ಇವತ್ತಿನ ಪುರಾಣಕ್ಕೆ ವಿರಾಮ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಾಂಬಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಶರೀರ ಭಕ್ತರಲ್ಲಿ ಸವಿ ಪ್ರಾರ್ಥನೆ. ಇಲ್ಲಿವರೆಗೆ ಜಗದ್ಗುರು ಕಾಡಸಿದ್ದೇಶ್ವರರ ಜೀವನದ ಚರಿತ್ರೆ ಜೊತೆ ಜೊತೆಗೆ ಇವತ್ತಿನ ದಿವಸ ವಿಶೇಷವಾಗಿ ಬಸವೇಶ್ವರ ಒಂದು ಜಾತ್ರಾ ಮಹೋತ್ಸವ, ಅದರ ನಿಮಿತ್ತವಾಗಿ ಜಾಸ್ತಿಯಾಗಿ ಬಸವಣ್ಣವರ ವಚನಗಳನ್ನು ಆಧಾರವಾಗಿ ಇಟ್ಟುಕೊಂಡು ಇವತ್ತಿನ ಪುರಾಣ ಮುಖಾಂತರವಾಗಿ ದೈವವಿಲ್ಲದ ಧರ್ಮ ಅದಾವುದಯ್ಯ, ದೈವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದೈವೇ ಧರ್ಮದ ಮೂಲವಯ್ಯ ಅನ್ನುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ವಚನಗಳನ್ನು ಆಧಾರವಾಗಿಟ್ಟುಕೊಂಡು ಬಹಳ ಸುಂದರವಾಗಿ ತಿಳಿಪಡಿಸಿರುವ ಪ್ರೊಫೆಸರ್ CG Mathapati ಗುರುಗಳವರಿಗೆ ಶ್ರೀಮಠ ಪರವಾಗಿ ತಮ್ಮೆಲ್ಲ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ, ತಮಗೆಲ್ಲ ಗೊತ್ತಿರುವಂತೆ ನಾಳೆ ಪ್ರಾತಃ ಕಾಲದಲ್ಲಿ ಗುರುಗಳ ಗದ್ದುಗೆ ಶ್ರೀ ಮಹಾರುದ್ರಾಭಿಷೇಕವನ್ನು ಸದ್ಭಕ್ತರಾದ ಶ್ರೀ ಕಾಡಪ್ಪ.
ಸ ರೇ ಮ ಪ ನಿ ಸ ಸ ನಿ ಪ ಮ ರೇ ಸ. ಆ ಆ ಆ ಆ. ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ, ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ, ಜಯ ಪರತರ ಶಿವಲಿಂಗ ಜಯಲಿಂಗ ಜಯಲಿಂಗ, ಜಯ ಪರತರ ಶಿವಲಿಂಗ ಜಯಲಿಂಗ ಜಯಲಿಂಗ, ಜಯ ಮಂಗಲ.
ಲಿಂಗ ಜಯ ಪರತರ ಶಿವಲಿಂಗ,
ಕರದಿ ಪಾಲಿಪಲಿಂಗ ವರಬಿಂದು ಮುನಿಲಿಂಗ, ಕರದಿ ಪಾಲಿಪಲಿಂಗ ವರಬಿಂದು ಮುನಿಲಿಂಗ, ಸುರಚಿರ ಶಿವ ರುಚಿಲಿಂಗ ಜಯಲಿಂಗ ಜಯಲಿಂಗ, ಸುರಚಿರ ಶಿವ ರುಚಿಲಿಂಗ ಜಯಲಿಂಗ ಜಯಲಿಂಗ, ಜಯ ಮಂಗಲ ಜಯಲಿಂಗ ಜಯ ಮಂಗಲ.
ಜಯಲಿಂಗ ಜಯಲಿಂಗ ಜಯ ಪರತರ ಶಿವಲಿಂಗ ಜಯಲಿಂಗ ಜಯಲಿಂಗ ಜಯ ಪರತರ ಶಿವಲಿಂಗ.
ಭುವನಾಮ.
ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.